ಮಲ್ಲೇನಹಳ್ಳಿ ಎಂಬ ಹಸಿರು ಕಾನನದ ನಡುವಿನ ಸುಂದರ ಗ್ರಾಮ. ಅಲ್ಲಿ ಸೋಮಣ್ಣ ಎಂಬ ಕಷ್ಟಜೀವಿ ರೈತನಿರ್ತಾನೆ. ಸೋಮಣ್ಣನಿಗೆ ಒಬ್ಬ ಮಗ ಪುಟ್ಟು ಮತ್ತು ಪತ್ನಿ ಗಿರಿಜಮ್ಮ. ಸೋಮಣ್ಣ ತನ್ನ ಜಮೀನಿನಲ್ಲಿ ಈ ಬಾರಿ ಅಪರೂಪದ ಬಂಗಾರದ ಕಲ್ಲಂಗಡಿ ಬೆಳೆದಿರ್ತಾನೆ. ಊರಿನ ಜನರು ಅದನ್ನು ನೋಡಿ, ಸೋಮಣ್ಣ, ಈ ಬಾರಿ ನಿನ್ನ ಅದೃಷ್ಟ ಖುಲಾಯಿಸಿತು, ಈ ಹಣ್ಣುಗಳನ್ನು ಪೇಟೆಗೆ ತಲುಪಿಸಿದರೆ ನಿನಗೆ ಒಳ್ಳೆ ಲಾಭ ಸಿಗುತ್ತದೆ ಎನ್ನುತ್ತಾರೆ. ಸಂತೋಷದ ನಡುವೆ ಒಂದು ಆತಂಕ ಎದುರಾಗ್ತೆ. ಕಾಡಿನಿಂದ ಹಸಿವಿನಿಂದ ಬಂದ ಗಜೇಂದ್ರ ಎಂಬ ಬಲಶಾಲಿ ಆನೆ ಸೋಮಣ್ಣನ ಹೊಲಕ್ಕೆ ನುಗ್ಗುತ್ತದೆ. ರಾತ್ರೋರಾತ್ರಿ ಅರ್ಧದಷ್ಟು ಬೆಳೆ ನಾಶವಾಗ್ತದೆ. ಬೆಳಿಗ್ಗೆ ಹೊಲಕ್ಕೆ ಬಂದ ಸೋಮಣ್ಣ ಕಣ್ಣೀರು ಹಾಕ್ತಾನೆ. ಊರಿನ ಗೌಡ್ರು ಬಂದು, ಸೋಮಣ್ಣ, ಆನೆಗೆ ಒಮ್ಮೆ ರುಚಿ ಹತ್ತಿದ್ರೆ ಅದು ಬಿಡುವುದಿಲ್ಲ, ನೀನು ಈ ಬೆಳೆಯನ್ನು ಉಳಿಸಿಕೊಳ್ಳೋದು ಕಷ್ಟ ಎನ್ನುತ್ತಾರೆ. ಸೋಮಣ್ಣ ಮತ್ತು ಪುಟ್ಟು ಸೇರಿ ಆನೆಯನ್ನು ಓಡಿಸಲು ನಾನಾ ಸರ್ಕಸ್ ಮಾಡ್ತಾರೆ. ಡೋಲು ಬಡಿಯೋದು, ಜೋರಾಗಿ ಶಬ್ದ ಮಾಡ್ತಾರೆ. ಆದರೆ ಆನೆ ಅದಕ್ಕೆನೆ ಅದಕ್ಕೆ ಹೆದರದೆ ಹಣ್ಣು ತಿನ್ನುತ್ತಾ ಇರ್ತದೆ. ಪಟಾಕಿ ಪಟಾಕಿ ಸಿಡಿಸಿದಾಗ ಆನೆ ಸ್ವಲ್ಪ ದೂರ ಹೋಗಿ ಮತ್ತೆ ವಾಪಸ್ ಬರುತ್ತದೆ. ಕಾವಲು. ಸೋಮಣ್ಣ ರಾತ್ರಿ ಇಡೀ ಎಚ್ಚರವಾಗಿದ್ದರೂ ಒಂದು ಕ್ಷಣ ಕಣ್ಣು ಮುಚ್ಚಿದಾಗ ಆನೆ ತನ್ನ ಕೆಲಸ ಮುಗಿಸಿರುತ್ತದೆ.
ಹಳ್ಳಿಯ ಹಿರಿಯ ಜೀವ ಸಿದ್ದಮ್ಮ ಅಜ್ಜಿ ಸೋಮಣ್ಣನಿಗೆ ಒಂದು ರಹಸ್ಯ ಹೇಳುತ್ತಾಳೆ. ಮಗನೇ, ಪ್ರಾಣಿಗಳಿಗೆ ಶಕ್ತಿಗಿಂತ ಹೆಚ್ಚಾಗಿ ಅವುಗಳ ಇಂದ್ರಿಯಗಳೇ ಅವುಗಳ ಶತ್ರು. ಆನೆಗೆ ವಾಸನೆಯೆಂದರೆ ಬಹಳ ಇಷ್ಟ, ಆದರೆ ಅದೇ ವಾಸನೆ ಅವಕ್ಕೆ ಕಷ್ಟವನ್ನು ಕೊಡಬಲ್ಲದು. ಇದನ್ನು ಕೇಳಿದ ಸೋಮಣ್ಣನಿಗೆ ಒಂದು ಹೊಳಹು ಬರುತ್ತದೆ. ತನ್ನ ಮಗ ಪುಟ್ಟು ಮತ್ತು ಪತ್ನಿ ಗಿರಿಜಮ್ಮನ ಸಹಾಯದಿಂದ ಒಂದು ಘಾಟು ಕಾರ್ಯಾಚರಣೆ ಆರಂಭಿಸ್ತಾನೆ. ಸೋಮಣ್ಣ ಈ ಕೆಲಸಗಳನ್ನು ಮಾಡ್ತಾನೆ. ಹೊಲದ ಸುತ್ತಲೂ ಹಳೆಯ ಬಟ್ಟೆಗಳಿಂದ ದೊಡ್ಡ ದೊಡ್ಡ ಬೊಂಬೆಗಳನ್ನು ಮಾಡ್ತಾನೆ. ಮನೆಯಲ್ಲಿದ್ದ ಅತ್ಯಂತ ಖಾರವಾದ ಗುಂಟೂರು ಮೆಣಸಿನಕಾಯಿಗಳನ್ನು ಪುಡಿ ಮಾಡಿ ಹಳೆಯ ಎಣ್ಣೆಯೊಂದಿಗೆ ಬೆರೆಸ್ತಾನೆ. ಈ ಮಿಶ್ರಣವನ್ನು ಬೊಂಬೆಗಳಿಗೆ ಸವರುತ್ತಾನೆ ಮತ್ತು ಹೊಲದ ಬೇಲಿಯ ಉದ್ದಕ್ಕೂ ಹಳೆಯ ಗೋಣಿ ಚೀಲಗಳಿಗೆ ಹಚ್ಚಿ ತೂಗು ಹಾಕುತ್ತಾನೆ. ಗಾಳಿ ಬಂದಾಗ ಆ ಘಾಟು ಇಡೀ ಹೊಲದ ಸುತ್ತ ಹರಡುವಂತೆ ಮಾಡುತ್ತಾನೆ. ರಾತ್ರಿ ಆನೆ ಗಜೇಂದ್ರ ಹಣ್ಣಿನ ವಾಸನೆ ಹಿಡಿದು ಮೆಲ್ಲನೆ ಬರುತ್ತದೆ. ಆದರೆ ಈ ಬಾರಿ ಹಣ್ಣಿನ ವಾಸನೆಗಿಂತ ಮೆಣಸಿನಕಾಯಿಯ ತೀಕ್ಷ್ಣ ಘಾಟು ಅದರ ಸೊಂಡಿಲಿಗೆ ಬಡಿಯುತ್ತದೆ. ಆನೆಗೆ ಸತತವಾಗಿ ಇಪ್ಪತ್ತರಿಂದ ಮೂವತ್ತುವರೆಗೆ ಬಾರಿ ಸೀನು ಬರುತ್ತದೆ. ಕಣ್ಣುಗಳು ಉರಿಯಲು ಶುರುವಾಗ್ತವೆ.
ಅದು ಈ ಬಾರಿ ಹಣ್ಣುಗಳನ್ನು ತಿನ್ನದೇ ಓಡಿ ಹೋಗುತ್ತದೆ. ಹೆಚ್ಚಿನ ಕತೆಗಳಿಗಾಗಿ ಎಂಎಂ ಟೂಲ್ ಸ್ಟೋರಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.